ನಮಸ್ಕಾರ, welcome to my YouTube channel. ನನ್ನ ಒಂದು ಸಲಹೆ ಏನಂದರೆ, ಒಂದು ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ಹಸುವಿನ ಹಾಲು ಅಂದರೆ ತಾಯಿಯ ಎದೆ ಹಾಲು ಬಿಟ್ಟು ಬೇರೆ ಥರದ ಹಾಲನ್ನು ಕೊಡೋದಕ್ಕೆ ಹೋಗಬೇಡಿ. ಏನಕ್ಕೆ ಏನಕ್ಕೆ ಅಂದರೆ, ಒಂದು ತಾಯಿಯ ಎದೆ ಹಾಲು ಅಮೃತ. ಆದರೆ ತಾಯಿಯ ಎದೆ ಹಾಲಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶಕ್ಕಿಂತ ಪ್ರೋಟೀನ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ಇದೆಲ್ಲ ಬಂದು ಹಸುವಿನ ಹಾಲಲ್ಲಿ ದುಪ್ಪಟ್ಟಾಗಿರುತ್ತೆ. ತಾಯಿಯ ಎದೆ ಹಾಲಲ್ಲಿ ಮಗುವಿಗೆ ಎಷ್ಟು ಪೂರಕ ಅಂಶ ಬೇಕು ತನ್ನ ದೇಹಕ್ಕೆ, ಮಗುವಿನ ದೇಹಕ್ಕೆ ಅಷ್ಟು ಇರುತ್ತೆ. ಆದರೆ ಹಸುವಿನ ಹಾಲಲ್ಲಿ ಅದಕ್ಕಿಂತ ದುಪ್ಪಟ್ಟಿರುತ್ತೆ. ಅದರಿಂದ ಮೇ ಕೇಳ್ಬೋದು ನೀವು, ಮೇಡಮ್ ಹಸುವಿನ ಹಾಲು ಹಾಗಾದರೆ ಇನ್ನೂ ಜಾಸ್ತಿ ಪೌಷ್ಟಿಕಾಂಶ ಇರುತ್ತೆ, ಕೊಡ್ಬೋದಲ್ಲ ಮಗುವಿಗೆ? ಇಲ್ಲ, ಯಾಕೆಂದರೆ ಅಷ್ಟು ಒಂದು ಪ್ರೋಟೀನು ಫ್ಯಾಟು ಇರತಕ್ಕಂಥ ಒಂದು ಹಾಲನ್ನು ಮಗು ಕುಡಿದ್ರೆ ಅದ್ರದ್ದು ಕಿಡ್ನಿ ಏನಿದೆ, ಮಗುದು ಕಿಡ್ನಿ, ಅದು ಅದನ್ನು ಹರಗಿಸಲ್ಲ. ಅಂತಂದರೆ ಅದು ಡೈಜೆಸ್ಟಿವ್ ಆಗೋಕ್ಕೆ ಆಗಲ್ಲ. ಮಗು ಕಿಡ್ನಿ ಇವಾಗ ಮಗು ಅಂದರೆ ಮಗುನೇ ಅಲ್ವಾ, ಅದು ಒಂದು ವರ್ಷ ಒಂದು ವರ್ಷದ ಒಳಗಡೆ. ನಾವು ದೊಡ್ಡೋರು ನಾವು ದೊಡ್ಡವರು ಹಸುವಿನ ಹಾಲಲ್ಲಿ ದುಪ್ಪಟ್ಟಾಗಿರ್ತಕ್ಕಂಥ ಅಂಶನ ತಡ್ಕೊಳ್ಳೋಂಥ ಶಕ್ತಿ ಇದೆ ನಮ್ಮ ದೇಹಕ್ಕೆ, ನಮ್ಮ ಕಿಡ್ನಿಗೂ ಕೂಡ ಇದೆ. ಆದರೆ ಮಗುವಿನ ಕಿಡ್ನಿ ಬಂದು ಸ್ಮಾಲು, ಚಿಕ್ಕದಲ್ವ, ಅದರಿಂದ ಆ ಕಿಡ್ನಿಗೆ ಅಷ್ಟೊಂದು ಒಂದು ಶಕ್ತಿ ಇರಲ್ಲ. ಒಂದು ವರ್ಷ ತುಂಬಿದ ಮೇಲೆ ಮಗುವಿನ ಕಿಡ್ನಿ ಬಂದು ಒಂದು ಸ್ವಲ್ಪ ಕೆಲಸ ಜಾಸ್ತಿ ಕೆಲಸ ಮಾಡೋದಕ್ಕೆ ಅದು ಸ್ಟಾರ್ಟ್ ಮಾಡುತ್ತೆ. ಆವಾಗ ಸ್ವಲ್ಪ ಕೊಡಬೇಕು. ಅತಿ ಹೆಚ್ಚಾಗಿ ಒಂದೇ ಸರಿ ಬೆಳಿಗ್ಗೆನೂ ಹಾಲು, ಸಾಯಂಕಾಲನೂ ಹಾಲು, ಮಧ್ಯಾಹ್ನನೂ ಹಾಲು, ಸ್ನ್ಯಾಕ್ಸ್ಗೂ ಹಾಲು, ಮಲ್ಕೊಳ್ಳೋ ಹೊತ್ತಿಗೂ ಹಾಲು, ಈ ಥರ ಕೊಡೋದಲ್ಲ. ಮತ್ತು ಈ ಥರ ಕೊಡೋದ್ರಿಂದ ಮಗುವಿನ ಕಿಡ್ನಿಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಮಗುವಿನ ಡೆವಲಪ್ಮೆಂಟ್ಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಮತ್ತು ಇನ್ನೇನು ಕೊಡ್ಬೋದು ಮೇಡಮ್? ಕೊಡಿ. ಆರು ತಿಂಗಳೊಳಗಡೆ ಕಂಪಲ್ಸರಿ, ಆರು ತಿಂಗಳ ತನಕ ಕಂಪಲ್ಸರಿ ಕೊಡಲೇಬೇಕು ತಾಯಿ ಹಾಲು. ನೀವು ಏಳು ವರ್ಷದ ತನಕ ಕುಡಿಸ್ಬೋದು. ಮತ್ತು ಆರು ತಿಂಗಳು ಆದ ಆದಮೇಲೆ ಎದೆ ಹಾಲು ಜೊತೆ ಮಗು ಬೆಳವಣಿಗೆ ಜಾಸ್ತಿ ಆಗ್ತಾ ಇರುತ್ತೆ, ಎದೆ ಹಾಲೊಂದೇ ಸಾಕಾಗಲ್ಲ. ಅವಾಗ ಏನು ಮಾಡಬೇಕು? ಸರಿ, ಮನೇಲಿ ಮಾಡ್ತಕ್ಕಂಥ ಹೋಮ್ ಮೇಡ್ ಸೆರೆಲ್ಯಾಕ್ ಸರಿಯಾಗಿರ್ಬೋದು, ಅಥವಾ ರೈಸು, ನೀವು ನೀವು ಏನು ತಿಂತೀರ ಅದು ಮಗುಗೆ ಅರಗಿಸ್ಕೊಳ್ಳೋ ಅಂಥದ್ದು ಒಂದು ಲಿಕ್ವಿಡ್ ಫಾರ್ಮಿಂದ ಸಾಲಿಡ್ ಫಾರ್ಮ್ಗೆ ಒಂದು ಸ್ವಲ್ಪ ಮೃದುವಾಗಿ ಮಾಡಿ ಮಗುಗೆ ತಿನ್ನಿಸ್ಬೋದು. ಮತ್ತು ಎಲ್ಲ ಥರದ ಫ್ರೂಟ್ಸ್ಗಳನ್ನ ಕೊಡ್ಬೋದು, ಹಣ್ಣುಗಳನ್ನ ಕೊಡ್ಬೋದು. ಹಣ್ಣುಗಳಲ್ಲಿ ಯಾವುದೇ ಭೇದ ಮಾಡಬೇಡಿ, ಇದಾಗಲ್ಲ ಇದಾಗಲ್ಲ ಇದು ತಿನ್ನೋಕ್ಕಾಗಲ್ಲ ಮಗುಗೆ ಅಂತ ಹೇಳಬೇಡಿ. ಬಿತ್ತ ಇರ್ತಕ್ಕಂಥ ಹಣ್ಣು ಅಂದರೆ ಬೀಜ ಏನಿರುತ್ತೆ, ಆ ಬೀಜ ಇರ್ತಕ್ಕಂಥ ಹಣ್ಣನ್ನು ನಾವು ಬೀಜ ತೆಗೆದ್ಬಿಟ್ಟು ಸಪ್ರೇಟ್ ಮಾಡಿ ಕೊಡ್ಬೋದು, ಅಥವಾ ಜ್ಯೂಸ್ ಥರ ಮಾಡಿ ಲಿಕ್ವಿಡ್ ಮಾಡಿ ಕೊಡ್ಬೋದು ಮಗುಗೆ.